ನಮಸ್ಕಾರ ಸ್ನೇಹಿತರೆ, welcome to my YouTube channel. Friends, ಇವತ್ತಿನ ಈ ವಿಡಿಯೋದಲ್ಲಿ ಹೆಣ್ಣು ಮಗುವಿಗೆ ಇಡಬಹುದಾದ ಧಾರ್ಮಿಕ ಹೆಸರುಗಳು. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮೊದಲನೇ ಹೆಸರು ಹರಿಪ್ರಿಯ, ಅರ್ಥ ವಿಷ್ಣುವಿಗೆ ಪ್ರಿಯವಾದವಳು. ಅದಿತಿ, ಅರ್ಥ ಸೂರ್ಯನಂತೆ ತೇಜಸ್ಸು ಹೊಂದಿರುವವಳು. ಈಶಾನಿ, ಶ್ರೀಹರಿಯ ಸಂಗಾತಿ. ಧೃತಿ, ದೃಢತೆ ಮತ್ತು ಧೈರ್ಯದ ಮೂರ್ತ ರೂಪ. ದ್ಯುತಿ, ವೈಭವ ಮತ್ತು ಹೊಳಪು ಹೊಂದಿರುವವಳು. ಭವಾನಿ, ಶಕ್ತಿಯ ಮೂರ್ತ ರೂಪ. ಭಾಗ್ಯಶ್ರೀ ಎಂದರೆ ಅದೃಷ್ಟಶಾಲಿ. ದಿತ್ಯ, ಎಲ್ಲರ ಪ್ರಾರ್ಥನೆಗಳಿಗೆ ಉತ್ತರಿಸುವವಳು. ಲೋಹಿತ, ಮಾಣಿಕ್ಯದಂತೆ ಪ್ರಕಾಶಿಸುವವಳು. ಪ್ರಭಾ, ಸೂರ್ಯನಂತೆ ತೇಜಸ್ಸು ಹೊಂದಿರುವಾಕೆ. ರಾಜಶ್ರೀ, ಸೌಂದರ್ಯ ಮತ್ತು ಅದೃಷ್ಟವನ್ನು ಕೊಡುವವಳು. ರಮಾ, ಅದೃಷ್ಟ ಮತ್ತು ಸಂಪತ್ತಿನ ದೇವತೆ. ಶ್ರೀಧಾ, ಸೌಂದರ್ಯ, ಶಕ್ತಿ ಮತ್ತು ಅದೃಷ್ಟ ಹೊಂದಿರುವವಳು. ಸುಧಾ, ಅಮೃತ ಹೊಂದಿದವಳು. ಸುಪ್ರಸನ್ನ, ಸದಾ ಸಂತೋಷದಿಂದ ಇರುವವಳು. ಅನನ್ಯ, ಅನುಗ್ರಹ ಇರುವವಳು. ಸಾಧ್ವಿ, ಧಾರ್ಮಿಕ ಮಹಿಳೆ ಮತ್ತು ಪರಿಶುದ್ಧ ಮತ್ತು ಯೋಗ್ಯ ಎನ್ನುವ ಅರ್ಥವನ್ನು ಕೊಡುತ್ತದೆ. ಸಂದೀಪ್ತ, ಶಿವನ ಆರಾಧಕ ಅಥವಾ ಸ್ವಯಂ ಭರವಸೆ. ಸೌಜನ್ಯ, ಒಳ್ಳೆಯ ನಡತೆ ಉಳ್ಳವಳು. ಸನ್ಮಿತ, ಪಾರ್ವತಿ ದೇವಿಯ ಅನೇಕ ಹೆಸರುಗಳಲ್ಲಿ ಇದು ಒಂದು. ಸಂಧ್ಯಾ, ಮುಸ್ಸಂಜೆ ಅಥವಾ ಸಂಜೆ. ಸಮೀಯ, ಹೋಲಿಸಲಾಗದಷ್ಟು ಎತ್ತರ.
ಸಮಿತಾ ಸಂಗ್ರಹಿಸಲಾದ. ಸಜಿತಾ ಅಲಂಕೃತ, ಭದ್ರಪಡಿಸಲಾದ ಎನ್ನುವ ಅರ್ಥ ಕೊಡುತ್ತದೆ. ಸಂಚಯ ಸಂಚಯ ಎಂದರೆ ಒಂದು ಸಂಗ್ರಹ, ಸಮೂಹ ಮತ್ತು ಶ್ರೀಮಂತಿಕೆ. ಸಂಚನ ಉತ್ತಮ ಅಭ್ಯಾಸಗಳ ಸಂಗ್ರಹ. ಸಂಯುಕ್ತ ದುರ್ಗಾದೇವಿಯ ಅನೇಕ ಹೆಸರುಗಳಲ್ಲಿ ಇದು ಒಂದು. ಸಾಂಗವಿ ಲಕ್ಷ್ಮೀದೇವಿಯ ಹೆಸರು. ಸಾನ್ನಿಧ್ಯ ದೇವರ ವಾಸಸ್ಥಳ. ಸಂಜನಾ ಸೌಮ್ಯ ಮತ್ತು ಸೃಷ್ಟಿಕರ್ತ ಎನ್ನುವ ಅರ್ಥ ಕೊಡುತ್ತದೆ. ಸಂಪವಿ ಯುದ್ಧ ದೇವತೆ. ಸಂಕೀರ್ತಿ ಅಪಾರವಾದ ಕೀರ್ತಿ ಗಳಿಸುವುದು. ಸಾವಿತ್ರಿ ಬೆಳಕಿನ ಕಿರಣ ಮತ್ತು ಪಾರ್ವತಿ ದೇವಿಯ ಮತ್ತೊಂದು ರೂಪ. ಸಮೀರ ಮುಂಜಾನೆಯ ಸುಗಂಧ. ಸಹ ಅಪ್ಸರೆ ಭೂಮಿಯಂತೆ ಸಹಿಸಿಕೊಳ್ಳುವಿಕೆ. ಸಗುಣ ಒಳ್ಳೆಯ ಗುಣಗಳನ್ನು ಹೊಂದಿರುವವರು ಅಥವಾ ಪುಣ್ಯವಂತ. ಸಗುಣ ಅದೃಷ್ಟ, ಶುಭ ಮುಹೂರ್ತ. ಗಾರತಿ ಸದ್ಗುಣಶೀಲ ಅಥವಾ ವೇಗವಾಗಿ. ದೇಶಿಕ ಪ್ರವಚನ ನೀಡುವವರು. ಧನ್ಯ ಪಾವನ, ಧನ್ಯವಾದ, ಅದೃಷ್ಟವಂತ. ಸಾತ್ವಿಕ ಶಾಂತ, ಸದ್ಗುಣ ಮತ್ತು ಶಿವನ ಮತ್ತೊಂದು ಹೆಸರು. ಧನ್ಯವಾದಗಳು ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ಹೆಸರುಗಳಲ್ಲಿ ಯಾವ ಹೆಸರು ನಿಮ್ಗೆ ಇಷ್ಟ ಆಯ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ ಫ್ರೆಂಡ್ಸ್.